ಬ್ಯಾನರ್ ಅಡಿಯಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯನ್ನ ಒಂದು ಹಾಡುಗಳ ಧ್ವನಿ ಮುದ್ರಣ ಪ್ರಾರಂಭ ಮಾಡ್ತೀವಿ. ಯಾಕಂದ್ರೆ ಹಿಂದೆ ಇರ್ತಕ್ಕಂಥ ಪದ್ಧತಿ ತುಂಬಾ ನಶಿಸೋಗಿದೆ ಇವತ್ತಿನ ಇದರಲ್ಲಿ. ಸೊ ಹಿಂದೆ ನಾವು ಚಿತ್ರ ನಿರ್ಮಾಣ ಮಾಡ್ಬೇಕಾದ್ರೆ ಫಸ್ಟು ಸಾಂಗ್ ರೆಕಾರ್ಡಿಂಗ್ ಪೂಜೆ ಮಾಡ್ತಾ ಇದ್ದೋ, ಅದ ನಂತರ ಚಿತ್ರದ ಮುಹೂರ್ತ ಮಾಡಿ ಚಿತ್ರೀಕರಣ ಸ್ಟಾರ್ಟ್ ಮಾಡ್ತಾ ಇದ್ದೋ. ಈಗ ಮತ್ತೆ ಹಳೆ ಪದ್ಧತಿಯಂತೆ ನಾವು ಹಾಡುಗಳ ಧ್ವನಿ ಮುದ್ರಣ ನಾವು ಈಗ ಸ್ಟಾರ್ಟ್ ಮಾಡ್ತೇವೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮುಖಾಂತರ. ಯಾಕಂದ್ರೆ ಚಿತ್ರರಂಗದ ಒಂದು ಏನು ಹಿಂದೆ ಪದ್ಧತಿ ನಡೀತಾ ಬಂತು, ಆ ಪದ್ಧತಿ ಎಲ್ಲರೂ ಒಂದು ಫಾಲೋ ಮಾಡ್ಲಿ ಅನ್ನೋ ಆಸೆ ನಮ್ದು. ಸೊ ಹಂಗಾಗಿ ಈ ನಮ್ಮ ಚಿತ್ರ ನಿರ್ಮಾಪಕರಂತ ತೇಜಮೂರ್ತಿಯವರು, ಪದ್ಮಾವತಿ ಅವರಿಗೆ ಮತ್ತೆ ನಮ್ಮ ಡೈರೆಕ್ಟರ್ ಪವನ್ ಅವರೆಲ್ಲ ರಾಮಮೂರ್ತಿ ಅವರು ಕೇಳ್ಕೊಂಡಾಗ, ಸರಿ, ತುಂಬಾ ಒಳ್ಳೆ ಐಡಿಯಾ, ಹಳೆ ಪದ್ಧತಿಯಂತೆ ಮಾಡೋಣ ಅಂತೇಳಿ ಎಲ್ಲ ತೀರ್ಮಾನ ಮಾಡಿದ್ರು. ಸೊ ಹಳೆ ಪದ್ಧತಿಯಂತೆ ನಾವು ಇವತ್ತು ಹಾಡುಗಳ ಧ್ವನಿ ಮುದ್ರಣ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇವತ್ತು ಈ ದಿನದ ಒಂದು ಕೇಂದ್ರ ಬಿಂದು ನಮ್ಮ ಸಂಗೀತ ನಿರ್ದೇಶಕರಂತ ಅನಂತ್ ಆರ್ಯನ್ ಅವರು, ಹಾಗೆ ನಮ್ಮ ಪವನ್ ಅವರು ಡೈರೆಕ್ಟರ್ ಇದ್ದಾರೆ. ಆಮೇಲೆ ಈ ಚಿತ್ರದ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿರ್ತಕ್ಕಂಥ ನಮ್ಮ ಹಿರಿಯ ನಿರ್ದೇಶಕರು ಬಿ ರಾಮಮೂರ್ತಿ ಅವರು ಇದ್ರ ಸಾರಥ್ಯ ಕೂಡ ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಕೃಷ್ಣಪ್ಪ ಅವರು ಇದ್ದಾರೆ, ಕಲಾವಿದರು. ಹಾಗೆ ನಮ್ಮ ನಟಿ ರಾಗಿಣಿ ಅವರು ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ. ಸೊ ಇವತ್ತು ಎಲ್ಲ ಕರೆದಿದ್ದೀವಿ, ಎಲ್ಲರಿಗೂ ಸ್ವಾಗತ, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಮಾಧ್ಯಮ ದೇವರುಗಳಿಗೆ ನನ್ನ ನಮಸ್ಕಾರಗಳು. ಇದು ಒಂದು ವಿಭಿನ್ನವಾದ ಚಿತ್ರ ನನ್ನ ಒಂದು ಪಾಲಿಗೆ ಸಿಕ್ಕಿರೋದು ಅಂತ ಹೇಳಬೇಕು. ಯಾಕೆಂದ್ರೆ ಕಮರ್ಷಿಯಲ್ ಆಗಿ ಸಾಕಷ್ಟು ಸಿನಿಮಾಗಳು ಮೂಡ್ ಬರೋದು ಎಲ್ರಿಗೂ ಗೊತ್ತು. ಆದ್ರೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಹೇಗೆ ನಾವು ಇವತ್ತು ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಮಾಡ್ತಿದೀವೋ, ಇದು ಅಷ್ಟೇ ತುಂಬಾ ಹಿಂದೆ ಇತ್ತು. ನಾವು ಹೊಸದಾಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದಾಗ ಪ್ರತಿಯೊಂದು ಸಿನಿಮಾದಲ್ಲೂ ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಹೇಳಿ ಮಾಡೋರು. ಇವತ್ತು ಮತ್ತೆ ಅದು ಮರುಕಳಿಸೋ ಹಾಗೆ ನಮ್ಮ ತಂಡದವರು ಮಾಡಿರೋದು ಒಂದು ಸ್ವಾಗತಾರ್ಹ ವಿಚಾರ ಅಂತ ಹೇಳ್ತೀನಿ. ಅದೇ ರೀತಿ ನಶಿಸಿ ಹೋಗ್ತಾ ಇರೋದ್ರಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿನೂ ಕೂಡ ಒಂದು. ನಮ್ಮ ಹಳೆ ನೆನಪುಗಳು ಅದ್ರೊಂದಿಗೆ ತುಂಬಾ ಸೇರಿವೆ ಅಂತ ಹೇಳ್ಬೇಕು. ಯಾಕೆಂದ್ರೆ ನಾವು ಒಂದು ಅಕ್ಕಿ ತರ್ಲಿಕ್ಕೋ, ಗೋಧಿ ತರ್ಲಿಕ್ಕೋ, ಸೀಮೆಣ್ಣೆ ತರ್ಲಿಕ್ಕೋ ಪ್ರತಿಯೊಬ್ರು ಹೋಗ್ಲೇಬೇಕಿತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿಗೆ. ಆದ್ರೆ ಇವತ್ತಿನ ಕಾಲದಲ್ಲಿ ಯಾರು ಹೋಗ್ತಿಲ್ಲ. ಆದಷ್ಟು ಜನ ಅಲ್ಲಿ ಅಕ್ಕಿ ತಗೊಂಡ್ ಬಂದ್ರು ಸಹ 10 ರೂಪಾಯಿ ಕಿಲೋ ತರ ಬೇರೆಯವ್ರಿಗೆ ಮಾರ್ಕೊಳ್ಳೋದನ್ನು ಅದು ಒಂದು ವಾಡಿಕೆ ಆಗಿದೆ ಇವತ್ತು. ಅದೆಲ್ಲ ವಿಚಾರ ಬಿಟ್ಟು ಹೊರಗಡೆ ಹೋಗುವಂತ ವಿಚಾರ.
ಮ್ಯೂಸಿಕ್ ಬಗ್ಗೆ.
ಹಂಗಾಗಿ ಯಾಕೆ ವಿಶೇಷ ಅಂತ ಹೇಳ್ದೆ ನಾನು ಅಂದ್ರೆ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಆ ಒಂದು ಇದನ್ನ ನಾವು ಇವತ್ತು ಮತ್ತೆ ಮರುಕಳಿಸಂತೆ ಈ ಕತೆ ಮೂಲಕ ನಾವು ಮಾಡ್ತಾ ಇದೀವಿ. ಸಂಗೀತದ ಬಗ್ಗೆ ಹೇಳ್ಬೇಕಂದ್ರೆ ಎರಡು ಹಾಡುಗಳಿದೆ. ಒಂದು ಬಿಟ್ ಸಾಂಗ್ ಬರುತ್ತೆ. ಇನ್ನ ಕಂಪೋಸಿಂಗ್ ಸ್ಟಾರ್ಟ್ ಮಾಡಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಹಾರೈಕೆಯಿಂದ ಚೆನ್ನಾಗಾಗ್ಲಿ ಅಂತ ಹೇಳಿ, ಹಾರೈಸ್ಬೇಕು ಅಂತ ಹೇಳಿ ಇಡೀ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊತೀನಿ. ಮತ್ತೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ನಿರ್ಮಾಪಕಿ ಪದ್ಮಾವತಿ ಮೇಡಮ್ ಅವರಿಗೆ, ತೇಜು ಮೇಡಮ್ ಅವರಿಗೆ, ಹಾಗೆ ಹಿರಿಯರಾದ ರಾಮಮೂರ್ತಿ ಅಣ್ಣವರಿಗೆ, ನಮ್ಮ ಸಾತ್ವಿಕ್ ಪವನ್ ಸರ್ ಅವರಿಗೆ, ಕೃಷ್ಣಪ್ಪ ಸರ್ಗೆ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಪ್ರಥಮವಾಗಿ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಬಹಳ ವರ್ಷಗಳ ನಂತರ ಒಂದು ಮಾಧ್ಯಮದ ಮುಂದೆ ಕೂತ್ಕೊಳ್ತಾ ಇದ್ದೀನಿ. 2010ರ ನಂತರ ನಾನು ಯಾವುದೇ ಸಿನಿಮಾದಲ್ಲಿ ಅಷ್ಟು ಭಾಗಿಯಾಗಿರಲಿಲ್ಲ, ಬೇರೆ ಬೇರೆ ಚಟುವಟಿಕೆಗಳಿಂದ. ಈ ಚಿತ್ರದಿಂದ ನನ್ನ ಕತೆ, ಸಂಭಾಷಣೆ ಮತ್ತು ಚಿತ್ರಕಥೆ ಎರಡು ಮೂರು ನನ್ನ ಇನ್ವಾಲ್ವ್ಮೆಂಟ್ಗೆ ಹರೀಶ್ ಅವರು ಕಾರಣ. ಯಾಕಂದರೆ ನಿರ್ಮಾಪಕರನ್ನ ಪರಿಚಯ ಮಾಡಿ ಅವರ ಸಾರಥ್ಯದಲ್ಲಿ ಇದನ್ನ ನಡಿಬೇಕು ಅಂತ ಹೇಳಿ ಸಹೋದರರಿಬ್ಬರು ನನ್ನನ್ನು ಕರೆಸ್ಕೊಂಡು ಈ ಥರ ಒಂದು ಕತೆ ಮಾಡಬೇಕು ಅಂತ ಇದ್ದೀವಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಹೇಳಿದ್ರು. ಮಹಿಳಾ ಪ್ರಧಾನವಾದಂಥ ಚಿತ್ರಗಳು ಮಾಯ ಆಗ್ತಾ ಇರುವಂಥ ಒಂದು ಉದಾಹರಣೆಗಳು ಬಹಳಷ್ಟಿದೆ. ಈಗ ನನ್ನ ಬಹುತೇಕ ಚಿತ್ರಗಳು ಮಾಲಾಶ್ರೀ ಅವ್ರನ್ನ ಮಾಡಿದ್ದಾಗ್ಬೋದು, ಬೇರೆ ಕಲಾವಿದನ ಹಾಕೊಂಡು ಮಾಡಿದ್ದು ಎಲ್ಲ ಮಹಿಳಾ ಪ್ರಧಾನ ಚಿತ್ರಗಳೇ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿ ಬಹಳ ವರ್ಷಗಳ ನಂತರ ಒಂದು ಮಹಿಳಾ ಪ್ರಧಾನ ಚಿತ್ರಕ್ಕೆ ಒಂದು ಕಥೆಯನ್ನು ಆಯ್ಕೆ ಮಾಡ್ಕೋಬೇಕಂತ ಒಂದು ಚಾಲೆಂಜು ನನಗೆ ಬಂತು. ಹಾಗಾಗಿ ಈ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅನ್ನೋ ಒಂದು ಬ್ಯಾಕ್ಗ್ರೌಂಡ್ ಏನಿದೆ, ಅಲ್ಲಿ ನಡೆಯುವಂಥ ಕತೆ ಹೇಗಿರುತ್ತೆ, ಬರುವಂಥ ಪಾತ್ರಗಳು ಹೇಗಿರ್ತವೆ, ವಿಭಿನ್ನ ಪಾತ್ರಗಳು ಬರ್ತವೆ, ವಿಚಿತ್ರ ಪಾತ್ರಗಳು ಬರ್ತವೆ ಅಲ್ಲಿ. ಸೊ ಅದನ್ನು ಸರಿಯಾಗಿ ತೂಗಿಸ್ಕೊಂಡಂಥ ಒಂದು ಆ ಮಹಿಳೆ ಆ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು, ಕುಟುಂಬ ಮತ್ತು ಗಿರಾಕಿಗಳು ಬರುವಂಥ ಕಸ್ಟಮರ್ಸ್ನ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಾಗ ಜೀವನದಲ್ಲಿ ಏನು ಏರ್ಪೇರುಗಳಾಗುತ್ತವೆ, ಆಗುವಂಥ ನ್ಯಾಯ ಅನ್ಯಾಯಗಳ ವಿಶ್ಲೇಷಣೆಗಳು ಇವೆಲ್ಲವೂ ಅದ್ರಲ್ಲಿ ಕೂಡಿ ಒಂದು ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳ್ಬೋದು. ಒಂದು ಎಮೋಷನಲ್ ಚಿತ್ರ ಆಗುತ್ತೆ. ಕೊನೆಯಲ್ಲಿ ಹೊರಗೆ ಬರುವಾಗ ಆ ಕಣ್ಣಾಲಿಗಳಲ್ಲಿ ನೀರು ಬಂದು ಇಂಥ ಒಂದು ಚಿತ್ರ ನಮ್ಮ ಮಾಯ ಆಗಿತ್ತಲ್ಲ ಅಂತ ಅನ್ನಿಸ್ಬೇಕು. ಆ ಥರ ಒಂದು ಚಿತ್ರವನ್ನ ನಾವು ಮಾಡಕ್ಕೆ ಹೊರಟಿದ್ದೀವಿ. ಎಲ್ಲರಿಗೂ ನಿಮ್ಮ ಸಹಕಾರ ಅಗತ್ಯ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಫಸ್ಟ್ ಆಫ್ ಆಲ್ ನಮಗೆ ಈ ಫಿಲಿಮ್ ಲ್ಯಾಂಡ್ ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಇದರಲ್ಲೇ ರಿಲೇಷನ್ಸಲ್ಲೇ ಇದ್ದೀವಿ ನಾವೆಲ್ಲ. ಇದಕ್ಕೆ ಫಸ್ಟ್ ಆಫ್ ಆಲ್ ಏನಂದರೆ ಕಾರಣ ಯಾರು ಅಂತಂದರೆ ನಮ್ಮ ಅಣ್ಣ ಭಾಮ ಹರೀಶ್ ಅವರು, ಪ್ಲಸ್ ಪದ್ಮಾವತಿ ಅವರು, ಗಿರೀಶ್ ಅವರು ಎಲ್ಲ. ಮತ್ತು ಇಲ್ಲಿ ಮೀಡಿಯಾದವರು ಮತ್ತು ಇಲ್ಲಿ ಬಂದಿರೋ ಎಲ್ಲ ನಮ್ಮ ಆತ್ಮೀಯರಿಗೆ ನನ್ನ ವಂದನೆಗಳು. ಮತ್ತು ಇನ್ನು ಮಿಕ್ಕಿದ್ದೆಲ್ಲ ಹೇಳಿದ್ದಾರೆ ನಮ್ಮ ರಾಮಮೂರ್ತಿ ಸರ್ ಅವರು ಹೇಳಿದ್ದಾರೆ. ಇನ್ನು ಮಿಕ್ಕಿದ್ದು ಪವನ್ ಸರ್ ಅವರು ಹೇಳ್ತಾರೆ. Thank you.
ಎಲ್ಲರಿಗೂ ನಾನು ಸ್ವಾಗತ ಬಯಸ್ತೀನಿ. ಈ ಸಿನಿಮಾ ಒಂದು ಒಳ್ಳೆ ತುಂಬಾ ಚಾಲೆಂಜಿಂಗ್ ಆಗಿತ್ತು, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ. ಸೊ ಈ ಸಬ್ಜೆಕ್ಟ್ ತುಂಬಾ ಇಷ್ಟ ಆಗಿ ನಮ್ಮ ಭಾಮ ಹರೀಶ್ ಅವ್ರ ಹತ್ರ ಸ್ಟೋರಿ ಕೇಳಿದ್ಮೇಲೆ, ರಾಮಮೂರ್ತಿ ಅವ್ರ ಈ ತರ ಸ್ಟೋರಿ ಇದೆ ಅಂತ ಹೇಳಿದ್ಮೇಲೆ ನಮ್ಗೆ ತುಂಬಾ ಇಷ್ಟ ಆಯ್ತು. ಸೊ ನಾನು ನನ್ನ ಅತ್ತಿಗೆ, ಅವ್ರು ನನ್ಗೆ ಅತ್ತಿಗೆನೇ ಆಗ್ಬೇಕು, ತೇಜುಮೂರ್ತಿ, ನಾವಿಬ್ರು ಮಾತಾಡಿದಾಗ ಆಯ್ತು ಮಾಡೋಣ ಅಂತ ಪ್ರಿಪ್ರೇಷನ್ ಮಾಡ್ಕೊಂಡು ಭಾಮ ಹರೀಶ್ ಸರ್ಗೆ ಹೇಳಿದ್ವಿ ನಾವೇ ಮಾಡ್ತೀವಿ ಅಂತ. ಸೊ ಹಂಗಾಗಿ ಇದೆಲ್ಲ ಆಗಿದೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಮುಖ್ಯ. ಇದನ್ನ ನೀವೆಲ್ಲ ಚೆನ್ನಾಗಿ ನಮ್ಗೆ ಇದು
ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮೂವಿಗೆ ಎಲ್ಲರಿಗೂ ಶುಭ ಕೋರ್ಬಿಟ್ಟು, ಎಲ್ಲ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಎಲ್ಲರಿಗೂ ವಿಶ್ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಇದು ನನ್ನ ಎರಡನೇ ಸಿನಿಮಾ. ಇದಕ್ಕಿಂತ ಹಿಂದೆ ನಾನು ತಾಯವ್ವ ಅಂತ ಒಂದು ಸಿನಿಮಾ ಮಾಡಿದ್ದೆ. ಸೊ ಇದು ನನ್ನ ಎರಡನೇ ಸಿನಿಮಾ. ಅದೇ ಈ ಸಿನಿಮಾ ಮಾಡೋಕ್ಕೆ ಕಾರಣ ಹರೀಶ್ ಅಣ್ಣ ಮತ್ತು ರಾಮಮೂರ್ತಿ ಸರ್, ಆಮೇಲೆ ನಮ್ಮ ಪ್ರೊಡ್ಯೂಸರ್ಸು ಎಲ್ಲರೂ ಸೇರಿ ಈ ಸಿನಿಮಾ ನೀನು ಮಾಡಬೇಕು, ನೀನು ಡೈರೆಕ್ಷನ್ ಮಾಡು ಅಂತ ಹೇಳಿದ್ರು. ಆಮೇಲೆ ರಾಮಮೂರ್ತಿ ಸರ್ ಸ್ಕ್ರಿಪ್ಟ್ನ ನಾನು ಡೈರೆಕ್ಟ್ ಮಾಡೋದು ನನ್ನ ಭಾಗ್ಯ ಅದು ಆ್ಯಕ್ಚುಲಿ. ಆಮೇಲೆ ರಾಗಿಣಿ ಮೇಡಮ್ನ ಆಮೇಲೆ ಅಂದರೆ ನಮ್ಮ ಸಬ್ಜೆಕ್ಟ್ಗೆ ಹೀರೋಯಿನ್ ಆಗಿ ಮಾಡ್ಕೊಳ್ಳೋ ಒಂದು ದೊಡ್ಡ ವಿಷಯ ಅದು ಆ್ಯಕ್ಚುಲಿ. ಈ ಥರ ಸಬ್ಜೆಕ್ಟ್ ಅವ್ರು ಯಾವತ್ತೂ ಮಾಡಿಲ್ಲ. ಸೊ ಇದೊಂದು ಅವರು ಅಂದರೆ ಇದೊಂದು ಬ್ರಿಡ್ಜ್ ಮೂವಿ ಇದು. ಸೊ ಈ ಸಬ್ಜೆಕ್ಟ್ ಅವರು ಮಾಡ್ತಾರೆ ಇಲ್ಲ ಅನ್ನೋದು ನನಗೂ ಒಂದು ಒಪ್ಕೋತಾರ ಇಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಒಪ್ಕೊಂಡ್ರು. ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ಈ ಪಾತ್ರ ಮಾಡೋದಕ್ಕೆ. ಕಾಸ್ಟ್ಯೂಮ್ ವಿಷಯದಲ್ಲಾಗಲಿ ಪ್ರತಿಯೊಂದು ವಿಷಯದಲ್ಲೂ ಅವರು ಡಿಸ್ಕಸ್ ಮಾಡಿ ಮಾಡೋಣ ಅಂತ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಷ್ಟೇ, ಇನ್ನೇನು. ಆ್ಯಕ್ಚುಲಿ ಸಾಂಗ್ ರೆಕಾರ್ಡಿಂಗ್ ಪೂಜೆ. ಸೊ ನೆಕ್ಸ್ಟ್ ಮುಹೂರ್ತ ಟೈಮಲ್ಲಿ ಮಾತಾಡೋಣ.
ಶೂಟಿಂಗ್ ಯಾವ?
ಶೂಟಿಂಗ್ ಅದು ಏಪ್ರಿಲ್ ಅಂತ ಅನ್ಕೊಂಡಿದ್ವಿ, ಮಾರ್ಚ್ ಅಲ್ಲ ಏಪ್ರಿಲ್ ಅಂತ.
ಎಲ್ಲಿ ಲೊಕೇಶನ್ ನಾನು ನೋಡ್ತೀನಿ.
ಅದು ಇಲ್ಲೇ ಸುತ್ತಮುತ್ತ ಬೆಂಗಳೂರು.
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 ಸಿಟಿ ಒಳಗಡೆ ಯಾವ ನಡೆಯೋದು?
ಸಿಟಿ ಒಂದು ಸ್ವಲ್ಪ ಹಳ್ಳಿನೂ ಇದೆ. ಸೊ ಇನ್ನೂ ಪ್ಲಾನ್ ಆಗಿಲ್ಲ, ಲೊಕೇಶನ್ಸ್ ನೋಡ್ತಾ ಇದೀವಲ್ಲ.
ಇದ್ದಾರೆ ಇವತ್ತು ಪಡಿತರ ಒಂದು ಮಾಲೀಕರದ ಒಂದು ಸಂಘದ ಅಧ್ಯಕ್ಷ ಏನಿದ್ದಾರೆ, ಆ ಪಾತ್ರ ಕೃಷ್ಣಪ್ಪ ಅವರೇ ಈ ಚಿತ್ರ ನಿರ್ವಹಿಸ್ತಾ ಇದ್ದಾರೆ. ಸೊ ಅವರು ಈ ಒಂದು ಹಾಡುಗಳ ಧ್ವನಿ ಮುದ್ರಣದ ಬಗ್ಗೆ ಮಾತ್ರ ಮಾತಾಡ್ತಾರೆ. ಮುಂದೆ ಅವ್ರ ಪಾತ್ರದ ಬಗ್ಗೆ ರಾಗಿಣಿಯವರಾಗ್ಲಿ ಅವರಾಗ್ಲಿ ಮುಂದೆ ಶೂಟಿಂಗ್ ಪೂಜೆಗೆ ತಮ್ಗೆಲ್ಲ ಕರಿತೀವಿ, ಖಂಡಿತ ಹೇಳ್ತಾರೆ.
ಎಲ್ಲ ಮಾಧ್ಯಮ ಸ್ನೇಹಿತರೆ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಮಾಮ ಹರೀಶ್ ಅವರೇ, ನಮ್ಮ ಕೊಲೀಗ್ಸ್ ಪ್ರೀತಿ ಪದ್ಮಾವತಿ ಚಂದ್ರಶೇಖರ್ ಅವರೇ, ತೇಜು ಮೂರ್ತಿ ಅವರೇ, ಇವತ್ತಿನ ದಿನ ರಾಮಮೂರ್ತಿ ಸಾಹೇಬರಾಗ್ಲೇ ಹೇಳಿದ್ದಾರೆ, ಇವತ್ತೇನು ಹಿಂದೆ ಇದ್ದಂಥ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಎಷ್ಟೆಷ್ಟು ಸವಲತ್ತು ಸಿಗ್ತಾ ಇತ್ತು, ಇವತ್ತು ಏನಾಗಿದೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಅನ್ನೋದನ್ನ ಸುಮಾರು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸುಮಾರು 5 ಕೋಟಿ ಜನಕ್ಕೆ ಆಹಾರ ಪದಾರ್ಥನ ವಿತರಣೆ ಮಾಡ್ತಾರೆ. ಅದನ್ನ ಇವತ್ತಿನ 2025ನೇ ಇಸ್ವಿನಲ್ಲಿ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ವಿತರಣೆ ಆಗ್ತಾ ಇದೆ, ಯಾವ್ಯಾವ ರಾಜ್ಯದಲ್ಲಿ ಏನೇನು ಕೊಡ್ತಾ ಇದ್ದಾರೆ ಸೌಲಭ್ಯಗಳ ಕಾರ್ಡ್ದಾರರಿಗೆ ಅನ್ನೋದನ್ನ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಆ ಸಿನಿಮಾ ಯಶಸ್ವಿ ಮಾಡಬೇಕು ಅಂತ ಭಾಮಾ ಹರೀಶಣ್ಣ ಮತ್ತೆ ನಮ್ಮ ನಿರ್ಮಾಪಕರು ರಾಮಮೂರ್ತಿ ಸಾಹೇಬರು ಒಂದ್ ದಿವಸ ಚರ್ಚೆ ಮಾಡಿದ್ರು. ನಾವು ಒಂದ್ ದಿವಸ ಈ ಕತೆ ಎಲ್ಲ ಹೇಳಿದ್ರು. ಈಗ ರಾಗಿಣಿ ಮೇಡಮ್ನವರು ಈ ಪಾತ್ರಕ್ಕೆ ವಯಸ್ಸು ಒಪ್ಪಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಅದರಿಂದ ಈ ಸಭೆಗೆ ಕರೆದಿದ್ರು, ಬಂದಿದ್ದೀವಿ. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾ ಒಳ್ಳೆ ದಿನ, ತುಂಬಾನೇ ಆಸ್ಪಿಷಿಯಸ್ ದಿನ ಅಂತ. ಅದಕ್ಕೆ ಇವತ್ತು ನಾವು ಈ ಜಾಗದಲ್ಲಿ ಒಂದು ಮ್ಯೂಸಿಕ್ ಪೂಜೆ ಮಾಡ್ಬೇಕು ಅಂತ ಇದ್ದೀವಿ. Thank you so much, ನೀವೆಲ್ಲರೂ ಬಂದಿದ್ದೀರಾ. ಸಂಡೇ ಇವತ್ತು. ತುಂಬಾ ಖುಷಿ ಆಗ್ತಿದೆ ನನ್ಗೆ. First of all, ನನ್ನ ಕರಿಯರಲ್ಲಿ ನಾನು ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ಹೆದರ್ಕೊಂಡಿಲ್ಲ. ಯಾವುದೇ ಒಂದು ಬೇರೆ ತರ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಪಾತ್ರ ಬಂದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ, because ಒಬ್ಬ ಆಕ್ಟರ್ ಆಗಿ ಒಂದು ಚಾಲೆಂಜಿಂಗ್ ರೋಲ್ ಮಾಡ್ಬೇಕು ಅಂತ ಒಂದು ಅವಕಾಶ ಇರುತ್ತೆ. ಸೊ ಭಾಮ ಹರೀಶ್ ಸರ್, ಗಿರೀಶ್ ಸರ್ ಮನೆ ಬಂದಾಗ ಈ ಕತೆ, ಈ ಒಂದು ಐಡಿಯಾ ಹೇಳಿದಾಗ, ಡಿಸ್ಕಸ್ ಮಾಡಿದಾಗ ತುಂಬಾ ಖುಷಿ ಆಯ್ತು. Because also ಒಬ್ಬ ಆಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇರ್ತೀವಿ ನಾವು. ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ, ನಾನ್ ಕಮರ್ಷಿಯಲ್ ಸಿನಿಮಾಗಳು ಮಾಡ್ತೀವಿ. ಬಟ್ ಕೆಲವೊಂದು ವಿಷಯಗಳನ್ನ ನಾವು ಆಚೆ ತರಬೇಕು ಅಂದ್ರೆ, ಅದ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ, specially related to real causes in reality, ಅದು ತುಂಬಾನೇ ಕಷ್ಟ, ತುಂಬಾನೇ ರಿಸ್ಕಿ ಕೆಲಸ. ಸೊ ಆ ವೇಲೆ ನೋಡಿದ್ರೆ ಈ ತರ ಒಂದು ಕತೆ ತುಂಬಾನೇ ಮುಖ್ಯವಾಗಿದೆ ನಮ್ಮ ಸೊಸೈಟಿಗೆ, ನಮ್ಮ ರಿಯಾಲಿಟಿಗೆ. ಟುಡೇಸ್ ಜನರೇಷನ್ ಅಲ್ಲಿ ಇವತ್ತು ನಾವು ವಾಯ್ಲೆನ್ಸ್ ನೋಡ್ತಾ ಇದೀವಿ, ಕಾಮಿಡಿ ನೋಡ್ತಾ ಇದೀವಿ, ಹಾರರ್ ತುಂಬಾ ಇವಾಗ ಟ್ರೆಂಡ್ ಅಲ್ಲಿ ಇದೆ ಅಂತ. ಈ ತರ ಬೇರೆ ಬೇರೆ ಜಾನರ್ಸ್ ಇರೋ ಸಿನಿಮಾದಲ್ಲಿ ರಿಯಲಿಸ್ಟಿಕ್ ಸಿನಿಮಾಗಳು, ರಿಯಲ್ ಕಂಟೆಂಟ್ ಆಗಿರೋದು ಸಿನಿಮಾಗಳು, ಆಕ್ಚುಲ್ ಆಗಿ ನಮ್ಮ ಸೊಸೈಟಿಯಲ್ಲಿ ಏನ್ ನಡೀತಾ ಇದೆ ಅಂತ ಒಂದು ಹೇಳುವಂತ ಒಂದು ಕತೆ, ಒಂದು ನ್ಯಾರೇಟಿವ್ ಹೇಳೋದು ತುಂಬಾ ನನ್ನ ಪ್ರಕಾರ ತುಂಬಾನೇ ರಿಸ್ಕಿ ಜಾಬ್ ಕೂಡ. ಅಂಡ್ I think ತುಂಬಾನೇ ಒಂದು ಅದ್ಭುತವಾಗಿರೋದು ಕೆಲಸ ಕೂಡ. So thank you so much sir. ನನಗೆ ಈ ಒಂದು ಕಥೆಯಲ್ಲಿ ನಾನ್ ಮಾಡ್ಬೇಕು, ನಾನು ಸೂಟ್ ಆಗ್ತೀನಿ, ನನ್ನ ಕೈಯಲ್ಲಿ ಪರ್ಫಾರ್ಮ್ ಮಾಡಕ್ ಆಗತ್ತೆ ಅಂತ ಒಂದು ಭರವಸೆಯನ್ನ ನೀಡ್ಸಿದ್ದೆ. ತುಂಬಾ ಖುಷಿ ಆಗ್ತಿದೆ ನನಗೆ. ಅಂಡ್ ಎಲ್ಲರೂ ಗೊತ್ತಿರೋ ವಿಷಯ, ಹೆಣ್ಮಕ್ಳು ಯಾವತ್ತೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ನಾವು ಯಾವತ್ತೂ. I am a feminist, so I am very happy we have two female producers ಇಲ್ಲಿ. ಅವರು ಫಸ್ಟ್ ಟೈಮ್ ಸಿನಿಮಾ ಮಾಡ್ತಿದ್ದಾರೆ ಇಂಡಸ್ಟ್ರಿಯಲ್ಲಿ, ಈ ತರ ಒಂದು ಕತೆ ಮಾಡ್ತಿದ್ದಾರೆ. ಸೊ ಎಲ್ರದ್ದು ಆಶೀರ್ವಾದ, ಎಲ್ರದ್ದು ಪ್ರೋತ್ಸಾಹ ಇರ್ಲಿ. ಅಂಡ್ ಈ ಒಂದು ರೆಗ್ಯುಲರ್ ಆಗಿರೋದು ಆರ್ಟ್ ಸಿನಿಮಾ ಅಥವಾ ನಾನ್ ಕಮರ್ಷಿಯಲ್ ಸಿನಿಮಾ ಇಲ್ಲ. It is just a film that is based on true numbers, true facts and true incidents that are happening in the government today. So ಕೆಲವೊಂದು ರಿಯಲಿಸ್ಟಿಕ್ ಕೂಡ, ಶಾಕಿಂಗ್ ರಿವಿಲೇಷನ್ಸ್ ಕೂಡ ಇರುತ್ತೆ ಸಿನಿಮಾದಲ್ಲಿ. ಸೊ ಅದು ಮುಂದೆ ಹೋಗ್ತಾ ನಾವು ಇನ್ನೂ ರಿವೀಲ್ ಮಾಡ್ತೀವಿ, ನಾವು ಯಾವ ತರ ಸಿನಿಮಾ ಎಲ್ಲಿ ಮಾಡ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ ಅಂತದ್ದು. ಇವತ್ತು ಜಸ್ಟ್ ಮ್ಯೂಸಿಕ್ ಪೂಜೆ. ಇವತ್ತು ತುಂಬಾ ಒಳ್ಳೆ ದಿನ ಅಂತ ಒಂದು ಒಳ್ಳೆ ದಿನ ಸ್ಟಾರ್ಟ್ ಮಾಡೋಣ ಅಂತ. ನಿಮ್ಮೆಲ್ಲರದ್ದು ಆಶೀರ್ವಾದ, ಪ್ರೋತ್ಸಾಹ ಬೇಕು. Thank you. Thank you.